ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ ARADDHYA ASTRO YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಸೊ ಈ ದಿನ ನಾವು ವಿಶೇಷವಾಗಿ ಕೆಲವೊಮ್ಮೆ ಏನಾಗುತ್ತೆ, ನಾವು ಜೀವನದಲ್ಲಿ ತುಂಬಾನೇ ಎಲ್ಲ ಪರಿಹಾರಗಳನ್ನು ಮಾಡ್ಕೊಂಡಿರ್ತೇವೆ, ಜ್ಯೋತಿಷ, ವಾಸ್ತು, ಸಂಖ್ಯಾಶಾಸ್ತ್ರ ಅಥವಾ ಇನ್ನಿತರ ಯಾವ ಇನ್ನಿತರ ಯಾವುದೇ ಪೂಜೆ ಪುರಸ್ಕಾರ ಮಾಡ್ಕೊಂಡು ತಪ್ಪಂತೂ ಖಂಡಿತ ಅಲ್ಲ. ಕೆಲವೊಮ್ಮೆ ಏನಾಗುತ್ತೆ, ನಮಗೆ ರಿಸಲ್ಟೇ ದೊರೆಯುವುದಿಲ್ಲ, ವಿತೌಟ್ ರಿಸಲ್ಟ್ ನಾವು ಹೋಗ್ತಾ ಇರ್ತೇವೆ. ಅಥವಾ ನಮಗೆ ಗೊತ್ತು ಕೂಡ ಆಗುದಿಲ್ಲ, ಯಾಕಪ್ಪ ನಾನು ಇಷ್ಟೆಲ್ಲ ಮಾಡ್ತೇನೆ, ನನಗೆ ಎಲ್ಲಿ ಸಮಸ್ಯೆ ಕ್ರಿಯೇಟ್ ಆಗ್ತಾ ಉಂಟು ಒಂದು ಗೊತ್ತಾಗ್ತಾ ಇಲ್ಲ, ರಿಸಲ್ಟೇ ಬರ್ತಾ ಇಲ್ಲ. ಅಥವಾ ಈ ರೀತಿಯಾದಂಥ ಕೆಲವು ಆ ವಿಚಾರಗಳು ಕೆಲವೊಮ್ಮೆ ನಮ್ಮ ಮುಂದೆ ಇರ್ತವೆ. ಕೆಲವೊಮ್ಮೆ ನಾವು ಡೆಸ್ಪರೇಟ್ ಆಗಿಬಿಡ್ತೇವೆ, ಯಾಕೆ ಈ ರೀತಿ ಆಗ್ತಾ ಉಂಟಂತ. ಓಕೆನಾ? ನೋಡಿ, ಅದಕ್ಕೆಲ್ಲ ಕಾರಣ ಬೇರೆ ಬೇರೆ ಇರ್ಬೋದು. ಒಂದು ನಿಮ್ಮ ಕರ್ಮ ಅಥವಾ ನಮ್ಮ ನಿಮ್ಮ ಕರ್ಮ, ಅದು ಇನ್ನೂವರೆ ಇನ್ನೂ ಕೂಡ ಎಲ್ಲೊಂದು ಕಡೆ ಆ ಕ್ಲೆನ್ಸಿಂಗ್ ಆಗದೇ ಇರ್ಬೋದು. ಅದಕ್ಕೋಸ್ಕರ ಏನಾಗುತ್ತೆ, ನಾವು ಏನು ಏನು ಪೂಜೆ ಪುರಸ್ಕಾರ ಅಥವಾ ಇನ್ಯಾವುದೇ ಪರಿಹಾರಗಳು ಮಾಡ್ಕೊಂಡಾಗ ಮೇ ಬಿ ಆ ಕರ್ಮ ಕ್ಲೆನ್ಸಿಂಗ್ ಆಗುವವರೆಗೆ ಮೇ ಬಿ ರಿಸಲ್ಟ್ ಸಿಗ್ಲಿಕ್ಕಿಲ್ಲ, ಅದು ಒಂದು ಕಾರಣ ಇರ್ಬೋದು. ಇನ್ನೊಂದು ಕಾರಣ ಏನಿರುತ್ತೆ ಅಂದ್ರೆ ನಮ್ಮ ಡೇಟ್ ಆಫ್ ಬರ್ತ್. ಓಕೆ, ಈ ಡೇಟ್ ಆಫ್ ಬರ್ತ್ ಯಾವ ರೀತಿ ಕೆಲಸ ಮಾಡುತ್ತೆ ಅಥವಾ ಅದರ ಮುಖಾಂತರ ಅದನ್ನು ಹೇಳಿಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಟೆಕ್ನಿಕ್ಸ್ ಅನ್ನ ಫಾಲೋ ಮಾಡಿ ಯಾವ ರೀತಿ ಅದು ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ ಅಂತ ಇದನ್ನ ರೈಟ್ ವೇ ಅಲ್ಲಿ ನಿಮ್ಗೆ ನೀವೇ ಅಪ್ಲೈ ಮಾಡಿ ನೋಡಿ, ಆನಂತರ ಡಿಸಿಷನ್ ತಗೊಳ್ಳಿ, ಏನು ತೊಂದರೆ ಇಲ್ಲ. ಅಥವಾ ನೀವು ನೋಡ್ಕೊಳ್ಳಿ, ನೀವು ಏನ್ ಮಾಡ್ತಾ ಇದ್ದೀರಾ, ನಾನು ಹೇಳಿದಾಗೆ ನಿಮ್ಗೆ ಇದೆಯಾ, ಅಲ್ಲಿ ನೀವು ಅಂತಹ ಒಂದು ವಿಶೇಷತೆಯನ್ನು ನೀವು ಫಾಲೋ ಆಲ್ರೆಡಿ ಮಾಡ್ತಾ ಇದ್ದೀರಾ ಇಲ್ವಾ ಎಂಬುದು ಕೂಡ ನಿಮಗೆ ಗೊತ್ತಾಗುತ್ತೆ. ಓಕೆ, ಸೊ ಮುಂದೆ ಹೋಗೋದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ ARADDHYA ASTRO YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ ಅಂತ ಹೇಳ್ತೇನೆ. ಅದೇ ರೀತಿ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಲಿಕ್ಕೆ ಪ್ರಯತ್ನ ಮಾಡಿ, ಒಂದಷ್ಟು ರಹಸ್ಯಗಳು ನಿಮಗೆ ತಿಳಿಲಿಕ್ಕೆ ಶುರು ಆಗ್ತವೆ. ಅದರ ಜೊತೆಗೆ ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ನಿಮ್ಮ ಯಾರೆಲ್ಲ ಆಪ್ತರಿದ್ದಾರೆ, ನಿಮ್ಮ ಮಿತ್ರರಿದ್ದಾರೆ, ನೀವು ಯಾರನ್ನ ತುಂಬಾನೇ ಇಷ್ಟಪಡ್ತೀರಾ ಅವ್ರ ಜೊತೆಗೆ ಹಂಚಿಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ತುಂಬಾ ತುಂಬಾ ಫೇವರಬಲ್ ಆಗಿದೆ. ಓಕೆನಾ? ಈಗ ಬಂದ್ಮೇಲೆ ನಂಬರ್ಸ್ಗಳ ಬಗ್ಗೆ, ಅಂದ್ರೆ ಯಾವುದೇ ಒಂದು ಡೇಟಲ್ಲಿ ನಾವು ಹುಟ್ಟಿರ್ತೇವೆ, ಅದರ ವಿಶೇಷತೆ ಏನಿರುತ್ತೆ, ಸೊ ಅದಕ್ಕೆ ಬೇಕಾದಂತ ಒಂದು ದಿಕ್ಕು ಇದೆ, ಆ ದಿಕ್ಕನ್ನು ಫಾಲೋ ಮಾಡಿದ್ರೆ ಏನಾಗುತ್ತೆ, ಸೊ ಅದರ ಬಗ್ಗೆ ಹೇಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ವೆರಿ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್, ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡ್ಲಿಕ್ಕೆ ಪ್ರಯತ್ನ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಇಲ್ಲೊಂದು ಟೇಬಲ್ ಇದೆ. ಓಕೆನಾ? ಇದರಲ್ಲಿ ಏನಾಗುತ್ತೆ, ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ಇಲ್ಲಿ ಬರ್ದಿದೆ ನೋಡಿ. ಓಕೆನಾ? ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು. ಓಕೆ, ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟನೇ ತಾರೀಕು ಜನಿಸೋರ ಅದು ಮೂಲಾಂಕೆ ಬಂದು ಒಂದು ಬರುತ್ತೆ. ಓಕೆ, ಒಂದು ಒನ್ ಮೂಲಾಂಕೆ ಒಂದು. ಓಕೆನಾ? ಸೊ ಇವ್ರಿಗೆ ಏನಾಗುತ್ತೆ, ಸೂರ್ಯ ಬಂದು ಇದರ ಅಧಿಪತಿ ಆಗಿರ್ತಾನೆ ಬಹಳ ವಿಶೇಷ ರೀತಿಯಲ್ಲಿ. ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟಕ್ಕೆ ಜನಿಸೋರು ನೀವಾಗಿದ್ದಾಗ ಮೂಲಾಂಕೆ ಒಂದು ಬರುತ್ತೆ, ಸೂರ್ಯನ ಆಧಿಪತ್ಯದಲ್ಲಿ ಇರ್ತಾರೆ. ಅಥವಾ ಯಾವತ್ತು ನೆನ್ಪಿಟ್ಕೊಳ್ಳಿ, ಯಾವಾಗ ನೀವು ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟರಲ್ಲಿ ನೀವು ಜನನಾಗಿದೆ ಅಂತ ಇಟ್ಕೊಂಡಾಗ ನೀವು ಯಾವುದೇ ಮನೆಯಲ್ಲಿ, ನಿಮ್ಮ ಯಾವುದೇ ಮನೆಯಲ್ಲಿ ಇರ್ತೀರಾ, ಈಗ ಆ ಮನೆಯಲ್ಲಿ ನೀವು ಯಜಮಾನನಲ್ಲ, ನೀವು ಮಕ್ಕಳಾಗಿರ್ತೀರಾ, ನೀವು ಹೆಂಡತಿ ಆಗಿರ್ಬೋದು, ನೀವು ತಂದೆ ಆಗಿರ್ಬೋದು, ನೀವು ತಾಯಿ ಆಗಿರ್ಬೋದು, ನೀವೇನ್ ಬೇಕಾದ್ರೂ ಆಗಿರಿ. ಬಟ್ ನಿಮಗೆ ಪೂರ್ವದ ದಿಕ್ಕು ಬಹಳ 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 ಫೇವರಬಲ್ ಆಗುವಂಥದ್ದು. ನೀವು ಪೂರ್ವದ ದಿಕ್ಕಲ್ಲಿ ಹೆಚ್ಚಿನ ಸಮಯವನ್ನ ಕಳಿಬೇಕಾಗುತ್ತೆ, ನೋಡಿ ಅರ್ಥ ಮಾಡ್ಕೊಳ್ಳಿ. ಓಕೆನಾ? ನೀವು ಪೂರ್ವದ ದಿಕ್ಕಲ್ಲಿ ಹೆಚ್ಚಿನ ಸಮಯವನ್ನ ಕಳಿಬೇಕಾಗುತ್ತೆ. ಆವಾಗ ಏನಾಗುತ್ತೆ, ನಿಮ್ಗೆ ರೈಟ್ ವೇ ಅಲ್ಲಿ ಹೋಗ್ಲಿಕ್ಕೆ ನಿಮ್ಗೆ ಬಲ ಸಿಗುತ್ತೆ. ಅದರ ಜೊತೆಗೆ ನಿಮ್ಮ ಸಮಸ್ಯೆಗಳು ನಿವಾರಣೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ನೀವು ಎಲ್ಲದರಲ್ಲೂ ಗೆಲ್ಲುವಂತ ಯೋಗ ಭಾಗ್ಯ ಕೂಡ ಕ್ರಿಯೇಟ್ ಆಗುತ್ತೆ. ಒಂದು ಮಾತು ನೆನ್ಪಿಟ್ಕೊಳ್ಳಿ, ಯಾರೆಲ್ಲ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟರಲ್ಲಿ ಈಗ ಮನೆ ಕಟ್ತೀರಿ ಅಂತ ಇಟ್ಕೊಳ್ಳೋಣ, ಆವಾಗ ಏನಾಗುತ್ತೆ, ಕೆಲವೊಮ್ಮೆ ಬೈ ಡಿಫಾಲ್ಟ್ ಆಗಿ ನಿಮ್ಗೆ ಈ ಈಸ್ಟ್ ಕಾರ್ನರ್, ಇಷ್ಟು ಪಾರ್ಟ್ ಅಲ್ಲಿ ನಿಮ್ಗೆ ಬಾಗಿಲು ಬರುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಇರ್ತವೆ. ಒಂದು ವೇಳೆ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟರಲ್ಲಿ ಜನನಾಗಿ ಕೂಡ ನಿಮ್ಗೆ ಪೂರ್ವ ದಿಕ್ಕು ಬಾಗಿಲು ಬಂದಿಲ್ಲ, ಬಟ್ ಉತ್ತರ ದಿಕ್ಕಿನ ಬಾಗಿಲು ಬಂದಿದೆ, ಇಲ್ಲಿಂದ ಇಲ್ಲಿವರೆಗೆ ಬಾಗಿಲು ಬಂದಿದೆ ಅಂದಾಗ ನೀವೇನ್ ಮಾಡ್ತೀರಾ, ಉತ್ತರಕ್ಕಂತೂ ಹೋಗ್ತೀರಾ, ಬಟ್ ತಿರುಗಿ ನೀವು ಪೂರ್ವಕ್ಕೇನೆ ಹೋಗ್ತೀರಿ ಅಂತ ಒಂದು ಇಂಡಿಕೇಶನ್ ಇದೆ. ಸೊ ಇದರ ಅರ್ಥ ಏನು ಅಂದ್ರೆ, ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟಕ್ಕೆ ಜನನ ಆದವರು ಬಹಳ ವಿಶೇಷ ರೀತಿಯಲ್ಲಿ ಬಾಗಿಲು ಎಲ್ಲಿ ಬೇಕಾದ್ರೂ ಇರಲಿ, ಅದು ಪೂರ್ವದಲ್ಲಿ ಇದೆಯಾ, ಅದು ಪಶ್ಚಿಮದಲ್ಲಿ ಇದೆಯಾ, ಅದು ಉತ್ತರದಲ್ಲಿ ಇದೆಯಾ, ಅದು ದಕ್ಷಿಣದಲ್ಲಿ ಇದೆಯಾ, ಪರವಾಗಿಲ್ಲ. ಬಟ್ ನಿಮ್ಗೆ ಅಲ್ಲಿಂದ ತಿರುಗಿಕೊಂಡು ಈಸ್ಟಿಗೆನೆ ಹೋಗ್ಬೇಕು, ನೀವು ಪೂರ್ವಕ್ಕೇನೆ ಹೋಗ್ಬೇಕು ಅಂದಾಗ ಅದೇನಾಗುತ್ತೆ, ಅದು ಫೇವರೇಬಲ್ ಆಗುತ್ತೆ. ಸೊ ಇದನ್ನ ಅರ್ಥ ಮಾಡೋದು ಬಹಳ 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 ಫೇವರೇಬಲ್ ಆಗುತ್ತೆ. ಅದರ ಜೊತೆಗೆ ನಿಮ್ಮ ಸಮಸ್ಯೆಗಳು ಸಾಲ್ವ್ ಆಗ್ತವೆ, ನಿಮ್ಗೆ ದಾರಿ ಕಂಡು ಬರುತ್ತೆ, ನೀವೇನ್ ಮಾಡ್ಬೇಕಂತ ಎಲ್ಲಾ ಕಡೆ ಕೂಡ ಲೈಫ್ ಬ್ಯಾಲೆನ್ಸ್ ಸ್ಟೇಜ್ ಅಲ್ಲಿ ಇರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಬಹಳ ವಿಶೇಷವಾಗಿರುವಂತದ್ದು, ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿ, ಓಕೆನಾ. ಇನ್ನೊಂದು ವಿಚಾರ ಏನಂತ ನೋಡ್ಕೊಳ್ಳಿ. ಇನ್ನೊಂದು ವಿಚಾರ ಇಲ್ಲಿ ಬಹಳ ವಿಶೇಷವಾಗಿ ಏನಾಗುತ್ತೆ ಅಂದ್ರೆ, ಈಗ ನಿಮ್ಮ ಡೇಟ್ ಆಫ್ ಬರ್ತ್ ಬಂದು ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ಉಂಟು ಅಂತ ಇಟ್ಕೊಳ್ಳೋಣ, ಓಕೆನಾ. ಮೂಲಾಂಕೆ ಬಂದು ಒಂದು ಆಯ್ತು ಈಗ. ಅಥವಾ ಇಲ್ಲಿ ಬಹಳ ವಿಶೇಷವಾಗಿ ನೋಡ್ಕೊಳ್ಬೇಕು. ಈಗ ಎಣಿಸ್ಕೊಳ್ಳಿ, ನಿಮ್ಗೆ ಪಶ್ಚಿಮ ದಿಕ್ಕಿನ ಬಾಗಿಲು ಬಂತು ಈಗ, ಓಕೆನಾ. ಯಾವುದೇ ಕಾರಣಕ್ಕೂ ನಿಮ್ಗೆ ಉತ್ತರ the ಸಾರಿ ಪೂರ್ವ ದಿಕ್ಕಿಗೆ ಹೋಗ್ಲಿಕ್ಕೆ ಚಾನ್ಸೇ ಇಲ್ಲ. ನೀವು ಪಶ್ಚಿಮದಿಂದ ಪಶ್ಚಿಮಕ್ಕೇನೆ ಹೊರಟೋಗ್ತೀರಾ, ಅಥವಾ ಪಶ್ಚಿಮದಿಂದ ಉತ್ತರಕ್ಕೆ ಹೊರಟೋಗ್ತೀರಾ ಅಲ್ವಾ. ಪಶ್ಚಿಮದಿಂದ ಸೀದಾ ಪಶ್ಚಿಮಕ್ಕೆ ಹೊರಟೋದ್ರಿ, ಪಶ್ಚಿಮದಿಂದ ಉತ್ತರಕ್ಕೆ ಹೊರಟೋದ್ರಿ, ಅಥವಾ ಪಶ್ಚಿಮದಿಂದ ದಕ್ಷಿಣಕ್ಕೆ ಹೊರಟೋದ್ರಿ, ನೈಋತ್ಯದಿಂದ, ಯಾವುದೇ ಕಾರಣಕ್ಕೂ ಈಸ್ಟಿಗೆ ನಿಮಗೆ ಕನೆಕ್ಷನ್ನೇ ಬಂದಿಲ್ಲ ಅಂದಾಗ ನಾನು ಇಷ್ಟಂತೂ ಹೇಳಬಲ್ಲೆ, ಡೆಫಿನೆಟ್ ಆಗಿ ನಿಮ್ಮ ಲೈಫಲ್ಲಿ ಪ್ರಾಬ್ಲಮ್ ಇದೆ. ನಿಮ್ಮ ಲೈಫಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ಅಚೀವ್ಮೆಂಟ್ ಇಲ್ಲ, ತುಂಬಾನೇ ಡೆಸ್ಪರೇಟ್ ಆಗಿರ್ತೀರಾ, ಎಲ್ಲಾ ರೀತಿಯ ನೀವು ಪರಿಹಾರಗಳನ್ನ ಮಾಡ್ತೀರಾ, ಅದು ಯಾವುದೇ ಪರಿಹಾರಗಳಲ್ಲಿ ಕೆಲಸ ಮಾಡುವಂತ ಸಾಧ್ಯತೆಗಳೇ ಇಲ್ಲ. ಯಾಕಂದ್ರೆ ನಿಮ್ಮ ಡೇಟ್ ಆಫ್ ಬರ್ತ್ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ನೀವೆಲ್ಲಿದ್ದೀರಾ ಅದರ ಒಂದು ವಿರುದ್ಧ ಗತಿಯಲ್ಲಿ ಹೋಗ್ತಾ ಇದ್ದೀರಾ, ಅದಕ್ಕೋಸ್ಕರ ನಿಮಗೆ ಪ್ರಾಬ್ಲಮ್ ಅಂತೂ ಆಗ್ಲೇಬೇಕು ಅಂತ ಒಂದು ಇಂಡಿಕೇಶನ್ ಇದೆ. ಸರ್ ಏನ್ ಮಾಡ್ಲಿ ಸರ್, ಪಶ್ಚಿಮದ ಭಾಗದಲ್ಲೇ ಬಾಗಿಲಿದೆ, ನಮ್ಮ ತಂದೆ ಮಾಡಿಟ್ಟದ್ದು, ಈಗ ನನ್ನ ಪಾಲಿಗೆ ಬಂದಿದೆ, ಬಟ್ ಅಲ್ಲಿ ಹೋಗ್ಲಿಕ್ಕೇನಿಲ್ಲ, ಬಟ್ ಪೂರ್ವದಲ್ಲಿ ಹೋಗ್ಲಿಕ್ಕೇನಿಲ್ಲ ನಮ್ಗೆ, ಅಂತ ಪರಿಸ್ಥಿತಿ ಏನ್ ಮಾಡೋಣ? ಏನು ಮಾಡೋದು ಬೇಡ, ನೀವೇನ್ ಮಾಡಿ, ಆದಷ್ಟು ಪೂರ್ವ ದಿಕ್ಕಲ್ಲಿ ಬೆಡ್ರೂಮ್ ಅನ್ನ ಮಾಡ್ಲಿಕ್ಕೆ ಆಗುತ್ತಾ ನೋಡಿ. ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟನೇ ತಾರೀಕಿನಲ್ಲಿ ಜನಿಸೋರು, ಓಕೆನಾ. ಆದಷ್ಟು ಪೂರ್ವ ದಿಕ್ಕಲ್ಲಿ ನಿಮ್ಗೆ ಏನಾದ್ರೂ ಬೆಡ್ರೂಮ್ ಮಾಡ್ಲಿಕ್ಕೆ ಆಗುತ್ತಾ ನೋಡಿ. ಅದು ಆಗಿಲ್ಲ, ಪೂರ್ವ ದಿಕ್ಕಲ್ಲಿ ಹೆಚ್ಚಿನ ಸಮಯವನ್ನ ಕಳೀಲಿಕ್ಕೆ ಆಗುತ್ತಾ ನೋಡಿ, ಓಕೆನಾ, ಅದು ಪರವಾಗಿಲ್ಲ. ಅಥವಾ ಅದು ಆಗಿಲ್ಲ, ನಿಮ್ದೊಂದು ಫೋಟೋ, ಒಂದು ಫೋಟೋವನ್ನ ಫ್ರೇಮ್ ಹಾಕಿಸಿ ಪೂರ್ವ ದಿಕ್ಕಲ್ಲಿ ಹಾಕಿಬಿಡಿ, ಓಕೆನಾ, ಅಲ್ಲಿಗೆ ಫಿನಿಶ್. ಇಷ್ಟು ಮಾಡಿದ್ರೆ ಏನಾಗುತ್ತೆ, ಆ ಪೂರ್ವ ದಿಕ್ಕಿನ ಎನರ್ಜಿ ನಿಮ್ಗೆ ಬರಲೇಬೇಕು. ಆ ಎನರ್ಜಿ ಬಂದ್ರೇನೆ ನಿಮ್ಗೆ ಎಲ್ಲೋ ಒಂದು ಕಡೆ ಲೈಫಲ್ಲಿ ಅಚೀವ್ಮೆಂಟ್ ಮಾಡ್ಲಿಕ್ಕೆ ಒಂದು ಒಳ್ಳೆ ಎನರ್ಜಿ ಮ್ಯಾಚಿಂಗ್ ಆಗಿ ಸಿಗುತ್ತೆ. ಅದು ಬಹಳ ವಿಶೇಷ ರೀತಿಯಲ್ಲಿ ಕೆಲಸ ಅಂತೂ ಮಾಡಿಯೇ ಮಾಡ್ತದೆ. ಅಥವಾ ಇನ್ನೊಂದು ಮಾತು ನೆನ್ಪಿಟ್ಕೊಳ್ಳಿ, ಏನಾಗುತ್ತೆ, ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟರಲ್ಲಿ ಜನಿಸಿದಿರ ಅಂತ ಅಂತ ಇಟ್ಕೊಳ್ಳೋಣ, ಓಕೆನಾ. ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟರಲ್ಲಿ ಜನಿಸಿದಿರ ಅಂತ ಇಟ್ಕೊಳ್ಳೋಣ, ಮೂಲಾಂಕೆ ಬಂದು ಒಂದು. ಸೊ ಇಲ್ಲಿ ಏನಾಗುತ್ತೆ, ಬೈ ಡಿಫಾಲ್ಟ್ ಆಗಿ ನೀವು ಇಲ್ಲೇ ಇರ್ತೀರಾ, ಓಕೆನಾ. ಇದು ಕೂಡ ಒಂದು ವಿಷಯ ಹಾಗೇನೇ ಇರುತ್ತೆ. ಬೈ ಡಿಫಾಲ್ಟ್ ಆಗಿ ಬೈ ಡಿಫಾಲ್ಟ್ ಆಗಿ ಯಾಕೋ ಗೊತ್ತಿಲ್ಲ, ಬೆಡ್ರೂಮ್ ಅಲ್ಲೇ ಬಂದ್ಬಿಡ್ತು, ಅಥವಾ ಅಲ್ಲಿ ನಿಮ್ಮ ಸ್ಟಡಿ ಟೇಬಲ್ ಬಂತು, ಅಥವಾ ಅಲ್ಲಿ ನಿಮ್ಮ ನೀವು ವರ್ಕ್ ಫ್ರಮ್ ಹೋಮ್ ಮಾಡ್ತೀರಾ ಅಲ್ಲಿನೇ ಮಾಡ್ತಾ ಇದ್ದೀರಾ ಅಂದ್ರೆ ನಿಮ್ಗೆ ಅದು ಫೇವರಬಲ್ ಆಯ್ತು ಅಂತಲೇ ಲೆಕ್ಕ, ಯಾವುದೇ ಪ್ರಾಬ್ಲಮ್ ಇಲ್ಲ, ಓಕೆನಾ. ಅರ್ಥ ಆಯ್ತಾ? ಒಂದು ವೇಳೆ ಎಣಿಸ್ಕೊಳ್ಳಿ, ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟನೇ ತಾರೀಕು ಜನನ, ಸೊ ನಿಮ್ಗೆ ಪಶ್ಚಿಮ ದಿಕ್ಕಲ್ಲೆಲ್ಲ ಬಂದು ನಿಮ್ಮ ಬೆಡ್ರೂಮ್ ಬಂತು, ನೀವು ಕೂತ್ಕೊಳ್ಳೋದಿಲ್ಲಿ ಪಶ್ಚಿಮ ದಿಕ್ಕಲ್ಲಿ ಕೂತ್ಕೊಳ್ಳೋದು ಮೇ ಬಿ ನಿಮ್ಗೆ ಸಮಸ್ಯೆ ಕೂಡ ಆಗ್ಬೋದು. ಅದರ ವಿರುದ್ಧ ದಿಕ್ಕಲ್ಲಿ ಹೋದಾಗ ಸಮಸ್ಯೆ ಆಗುವಂತ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಅರ್ಥ ಆಯ್ತು ಅಂತ ಇಟ್ಕೊಳ್ತೀನಪ್ಪ, ಬಹಳ ಚೆನ್ನಾಗಿರುತ್ತೆ. ಸೊ ಈ ಒಂದು ಮೆಥಡ್ ಅನ್ನ ಫಾಲೋ ಮಾಡಿ ನೋಡಿ, ಆ ಇದನ್ನ ನಾನು ಬಹಳ ವಿಶೇಷ ರೀತಿಯಲ್ಲಿ ಎರಡು ಸಾವಿರದ ಹದಿನಾರರಿಂದ ಫಾಲೋ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ಯಾಕಂದ್ರೆ ನನ್ನ ಡೇಟ್ ಆಫ್ ಬರ್ತ್ ಬಂದು ಹದಿನೇಳು, ಅದು ಪಶ್ಚಿಮ ದಿಕ್ಕಿಗೆ ಸಂಬಂಧಪಟ್ಟದ್ದು. ನಾನು ಎಲ್ಲಾ ದಿಕ್ಕುಗಳಲ್ಲಿ ಕೂಡ ಕೂತು ನೋಡಿದ್ದೇನೆ. ಅದೇ ರೀತಿ ಎಲ್ಲೆಲ್ಲಿ ಮನೆ ಮನೆಗಳಲ್ಲಿ ನಾವಿದ್ವಿ ಅಲ್ಲಿ ಆ ದಿಕ್ಕುಗಳು ಏನಿದೆ ಅದಕ್ಕೆ ಬೇಕಾಗಿ ವಿಶೇಷ ರೀತಿಯಲ್ಲಿ ನಾನು ಅದನ್ನ ಸರ್ಚ್ ಮಾಡಿದ್ದೇನೆ. ನನಗೆ ಯಾವಾಗ ಪಶ್ಚಿಮ ದಿಕ್ಕಿಗೆ ಕೂತು ನನಗೆ ಕೆಲಸ ಮಾಡಲಿಕ್ಕೆ ಆಯಿತು, ಪಶ್ಚಿಮ ದಿಕ್ಕಿನ ಮನೆ ಬಂತು, ಆ ನಂತರನೇ ಅಲ್ಲಿ ಗ್ರೋತ್ ಬರ್ಲಿಕ್ಕೆ ಶುರುವಾಯಿತು. ಈಗ ಕೂಡ ನಿಮ್ಗೆ ಏನು ವಿಡಿಯೋ ಮಾಡ್ತಾ ಇದ್ದೇನೆ, ಮನೆಯ ಪಶ್ಚಿಮದ ಭಾಗದಲ್ಲಿ ಕುಳಿತು ಪಶ್ಚಿಮಕ್ಕೆ ಮುಖ ಮಾಡಿನೇ ವಿಡಿಯೋ ಮಾಡ್ತಾ ಇದ್ದೇನೆ. ಬೇರೆ ಎಲ್ಲಿ ಮಾಡಿದ್ರು ಕೂಡ ಅದು ಆಗುದಿಲ್ಲ, ಬಹಳ ಇರಿಟೇಟ್ ಆಗುತ್ತೆ, ಬಹಳ ತೊಂದರೆ ಕ್ರಿಯೇಟ್ ಆಗುತ್ತೆ. ಒಂದು ವೇಳೆ ನಂದು ಹದಿನೇಳನೇ ನಂಬರ್, ನಾನೇನಾದ್ರೂ ಪೂರ್ವ ದಿಕ್ಕಲ್ಲಿ ಹೋಗಿ ವಿಡಿಯೋ ಮಾಡ್ಲಿಕ್ಕೆ ನೋಡಿದಾಗ ಅದು ಬಹಳ ಬಹಳ ಸಮಸ್ಯೆಯನ್ನ ಇಷ್ಟವರೆಗೂ ಕೂಡ ಕ್ರಿಯೇಟ್ ಮಾಡಿದೆ. ಸೊ ಅದು ಆಗದ ವಿಚಾರ, ಓಕೆನಾ? ಹಾಗಾದ್ರೆ ಈಗ ಒಂದು ವಿಚಾರ ಅಂತೂ ಗೊತ್ತಾಯ್ತು ನಿಮಗೆ, ಓಕೆನಾ? ನೆಕ್ಸ್ಟ್ ಬಂದ್ಬೇಡ, ಈಗ ಎಲ್ಲಾ ಡೇಟಾ ಬರ್ತಿದೆ ಇಲ್ಲಿ, ಓಕೆನಾ? ಈಗ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ಏಳು ಹದಿನಾರು ಇಪ್ಪತ್ತೈದು. ನೀವೇನ್ ಮಾಡಿ ಅಂದ್ರೆ ನಾರ್ತ್ ಈಸ್ಟ್ ಅಲ್ಲಿ ಒಂದು ನಾರ್ತ್ ಈಸ್ಟ್ ಅಲ್ಲಿ ಬಾಗಿಲು ಸಿಗುತ್ತೆ ನಿಮ್ಗೆ. ಯಾರೆಲ್ಲ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತನೇ ತಾರೀಕು ಜನಿಸೋರು, ಆನಂತರ ಏಳು ಹದಿನಾರು ಇಪ್ಪತ್ತೈದನೇ ತಾರೀಕಿಗೆ ಜನಿಸೋರು, ಓಕೆನಾ? ನಿಮ್ದು ಇಲ್ಲಿ ಮೂಲಾಂಕೆ ಬಂದು ಮೂರು, ನಿಮ್ದು ಮೂಲಾಂಕೆ ಬಂದು ಏಳು. ಇದು ನಾರ್ತ್ ಈಸ್ಟ್ಗೆ ಸಂಬಂಧಪಟ್ಟಂತ ಅಂಕೆಗಳು. ಹಾಗಾದ್ರೆ ಗುರು ಮತ್ತೆ ಕೇತುವಿನ ಅಂಕೆಗಳು. ಹಾಗಾದ್ರೆ ನೀವು ಹೆಚ್ಚಾಗಿ ಲೈಫಲ್ಲಿ ಅಚೀವ್ಮೆಂಟ್ ಬೇಕು, ಅದು ಲೈಫಲ್ಲಿ ತುಂಬಾನೇ ಸಕ್ಸಸ್ ಬೇಕು. ನಾನು ಹೇಳ್ತೀನಿ, ಹೆಚ್ಚಿನ ಸಮಯವನ್ನ ನಾರ್ತ್ ಈಸ್ಟ್ ಅಲ್ಲಿ ಕಳೆಯಿರಿ. ಅಥವಾ ನಿಮ್ಗೆ ಬೈ ಡಿಫಾಲ್ಟ್ ಆಗಿ ನೀವು ನಾರ್ತ್ ಈಸ್ಟ್ ಅಲ್ಲೇ ಇರ್ತೀರಾ, ಅಥವಾ ನಾರ್ತ್ ಈಸ್ಟ್ ಅಲ್ಲಿ ಬಾಗಿಲು ಇರುತ್ತೆ, ಏನೋ ಒಂದು ಇರುತ್ತೆ ನಿಮ್ಗೆ, ಪರವಾಗಿಲ್ಲ. ನೀವು ನಾರ್ತ್ ಈಸ್ಟ್ ಅಲ್ಲಿ ನೀವು ಹೆಚ್ಚಿನ ಸಮಯವನ್ನು ಕಳೆದಾಗ ನಿಮ್ಮ ಪಾಲಿಗೆ ಅದು ಫೇವರಬಲ್ ಆಗಂತೂ ಬಂದೇ ಬರುತ್ತೆ. ಅದಕ್ಕೆ ವಿರುದ್ಧ ಗತಿಯಲ್ಲಿ ಹೋದಾಗ ಮೇ ಬಿ ಸಮಸ್ಯೆ ಕೂಡ ಕ್ರಿಯೇಟ್ ಆಗುವಂತಹ ಎಲ್ಲಾ ಸಾಧ್ಯತೆಗಳು ಇದ್ದೇ ಇರ್ತವೆ, ಓಕೆನಾ? ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಆ ನಂತರ ಬಂದ್ಬೇಡ ನಾವು, ಇಲ್ಲಿದೆ ನೋಡಿ, ಇಲ್ಲಿ ಮರ್ಕ್ಯೂರಿಯ ನಂಬರ್ ಯಾವುದೆಲ್ಲ ಐದು ಹದಿನಾಲ್ಕು ಇಪ್ಪತ್ತ ಮೂರು ಅಲ್ವಾ? ನಿಮ್ಮ ಮೂಲ ಅಂಕೆ ಬಂತು ಐದು. ಓಕೆ, ಇದು ಉತ್ತರ ದಿಕ್ಕಿಗೆ ಸಂಬಂಧಪಟ್ಟದ್ದು ಬುಧನ ಅಂಕೆ, ಓಕೆನಾ? ಉತ್ತರ ದಿಕ್ಕಿಗೆ. ಹಾಗಾದ್ರೆ ನಿಮ್ಗೆ ಉತ್ತರದ ದಿಕ್ಕು ಬಹಳ ಫೇವರಬಲ್ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್, ಏನು ಡೌಟೇ ಇಲ್ಲ. ಒಂದು ವೇಳೆ ನೀವು ಯಜಮಾನ, ಮನೆ ಯಜಮಾನ ಮನೆ ಮಾಡಬೇಕು, ಉತ್ತರ ದಿಕ್ಕಿನ ಮನೆಯನ್ನೇ ನೀವು ಮಾಡಿದಾಗ, ಉತ್ತರ ದಿಕ್ಕಿಗೆ ಬಾಗಿಲು ಹಾಕೊಂಡು ಮನೆಯನ್ನ ಮಾಡಿದಾಗ ನಿಮ್ಗೆ ಅದು ಹಂಡ್ರೆಡ್ ಪರ್ಸೆಂಟ್ ಫೇವರೇಬಲ್. ಬಾಕಿ ವಾಸ್ತು ಬ್ಯಾಲೆನ್ಸ್ ಮಾಡಿ ಪರವಾಗಿಲ್ಲ, ಬಟ್ ಅದಂತೂ ಫೇವರೇಬಲ್ ಅಂತ ಆಗಿ ಆಗುತ್ತೆ. ಅದು ಬೈ ಡಿಫಾಲ್ಟ್ ಆಗಿ ನಿಮ್ಗೆ ಉತ್ತರದ ಬಾಗಿಲೇ ಸಿಗುತ್ತೆ ಅಂತ ಒಂದು ಇಂಡಿಕೇಶನ್ ಇದೆ, ಡೆಫಿನೆಟ್ ಆಗಿ ಸಿಗುತ್ತೆ. ನೀವು ಅದಕ್ಕೆ ಬೇಕಾಗಿ ಪ್ರಯತ್ನ ಮಾಡಿ. ಅಥವಾ ಎಲ್ಲೇ ಬಾಗಿಲಿದ್ರು ಕೂಡ ಉತ್ತರಕ್ಕೆ ಮುಖ ಮಾಡಿ ಹೋಗುದು, ಉತ್ತರದ ಬದಿಗೆನೆ ಹೋಗುದು, ಅದು ಕೂಡ ನಿಮ್ಮಲ್ಲಿಗೆ ಬರ್ಬೋದು. ಅಥವಾ ಕೆಲವೊಂದು ಬಾರಿ ಉತ್ತರದ ಭಾಗದಲ್ಲಿನೇ ನಿಮ್ಮ ಬೆಡ್ರೂಮ್, ಅಥವಾ ಉತ್ತರದ ಭಾಗದಲ್ಲಿ ನಿಮ್ಮ ಸ್ಟಡಿ ರೂಮ್, ಅಥವಾ work from work from home ಏನಿದೆ ಅದು ಉತ್ತರದ ಭಾಗದಲ್ಲೇ ಇರುವಂತಹ ಸಾಧ್ಯತೆಗಳು ತೀರಾ ತೀರಾ ಒಟ್ಟಾರೆ ನೋಡ್ಲಿಕ್ಕೆ ಹೋದ್ರೆ ಐದು ಹದಿನಾಲ್ಕು ಇಪ್ಪತ್ತ್ ಮೂರನೇ ತಾರೀಕು ಜನಿಸೋರು ಉತ್ತರದ ಭಾಗದಲ್ಲಿ ಹೆಚ್ಚಿನ ಸಮಯವನ್ನ ಕಳೀಲಿಕ್ಕೆ ಪ್ರಯತ್ನ ಮಾಡಿ. ಆಗುವುದಿಲ್ಲ ನಿಮ್ಮ ಫೋಟೋ ಹಾಕೊಳ್ಳಿ, ಆಗುತ್ತೆ, ಅದನ್ನ ಮಾಡಿ. ಅವಾಗ ಏನಾಗುತ್ತೆ ಲೈಫಲ್ಲಿ, ಅದೇನಾಗುತ್ತೆ, ನೀವು ಒಂದು ಎನರ್ಜಿಗೆ ಮ್ಯಾಚ್ ಆಗ್ಬಿಟ್ರಿ ಈಗ. ಅವಾಗ ಏನಾಯ್ತು, ಲೈಫಲ್ಲಿ ನಿಮ್ಗೆ ದಾರಿ ಕಂಡು ಬರುತ್ತೆ, ನೀವೇನ್ ಮಾಡ್ಬೇಕಂತ. ಸರ್ ನಾನು ಏನ್ ಮಾಡ್ಬೇಕು ನಂಗೆ ಈಗ ಗೊತ್ತಾಯ್ತು, ಇಷ್ಟವರೆಗೆ ಗೊತ್ತಾಗಿಲ್ಲ ಸರ್. ಐದು ಹದಿನಾಲ್ಕು ಇಪ್ಪತ್ತ್ ಮೂರನೇ ತಾರೀಕು ಜನಿಸಿದ್ದೇನೆ, ದಕ್ಷಿಣ ದಿಕ್ಕಿಂದ ಹೋಗ್ತಾ ಇದ್ದೀನಿ ಸರ್, ದಕ್ಷಿಣ ದಿಕ್ಕಿಗೆ ಕನೆಕ್ಟ್ ಆಗಿಬಿಟ್ಟಿದ್ದೇನೆ. ಹೆಚ್ಚಾಗಿ ದಕ್ಷಿಣ ದಿಕ್ಕು ಉತ್ತರ ದಿಕ್ಕಿಗೆ ಹೋಗುವಂತ ಪ್ರಮೇಯನೇ ನಮ್ಗೆ ಕಡಿಮೆ ಬರ್ತದೆ, ಬರುವುದಿಲ್ಲ ಹೆಚ್ಚಾಗಿ. ತೋ ಲೈಫಲ್ಲಿ ಖಂಡಿತ ಸಾಲ ಸೋಲ ಮಾಡ್ಕೊಂಡು ಅದು ಇದು ಮಾಡ್ಕೊಂಡು ಎಲ್ಲ ಉದಾಡ್ತಾ ಇರ್ತೀರಾ, ಓಕೆನಾ? ತೋ ಇದು ಬಹಳ ಸುಲಭ ರೀತಿಯಲ್ಲಿ ಕೆಲಸ ಮಾಡುತ್ತೆ ನಿಮ್ಗೆ. ನಿಮ್ಮ ಒಂದಷ್ಟು ಸಮಸ್ಯೆಗಳು ಕೂಡ ದೂರ ಆಗ್ತವೆ, ಒಂದಷ್ಟು ನೆಮ್ಮದಿ ಕೂಡ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಆ ಮನೆಯಲ್ಲಿ ಪ್ರಾಸ್ಪರಿಟಿ ಕೂಡ ಬರುತ್ತೆ, ಆರೋಗ್ಯನೂ ಚೆನ್ನಾಗಿರ್ತದೆ, ನೀವು ಎಂಜಾಯ್ ಮಾಡ್ತಿರ್ಬೇಕಾದ್ರೆ ಟ್ರೈ ಮಾಡಿ ನೋಡಿ ಅಂತ ಹೇಳ್ತೇನೆ. ಹೌದಾ ಅಲ್ವಾ ಅಂತ ಕಮೆಂಟ್ ಅಲ್ಲಿ ಬರೆದು ಕಮೆಂಟ್ ಕಮೆಂಟ್ ಬಾಕ್ಸ್ ಅಲ್ಲಿ ಬರೆದು ತೋರಿಸಿಗೆ ಪ್ರಯತ್ನ ಮಾಡಿ, ಓಕೆನಾ?
ಆನಂತರ ಬಂದ್ಬೇಡ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು. ಓಕೆನಾ? ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು. ಓಕೆ, ಸೊ ಇದು ಬಂದು ವಾಯುವ್ಯದ ಭಾಗ. ಓಕೆನಾ? ವಾಯುವ್ಯದ ಭಾಗ. ಈಗ ವಾಯುವ್ಯದಲ್ಲಿ ಬಾಗಿಲಿದೆ ನಿಮಗೆ ಬೈ ಡಿಫಾಲ್ಟ್ ಆಗಿ ಬಂದಿದೆ, ಪರವಾಗಿಲ್ಲ. ಈಗ ಉತ್ತರದಲ್ಲಿ ಬಾಗಿಲು ಬಂದ್ರು ನಿಮಗೆ ಪರವಾಗಿಯೇ ಇಲ್ಲ, ಯಾಕಂದ್ರೆ ವಾಯುವ್ಯ ದಿಕ್ಕಿಗೆನೆ ಹೋಗುವಂತಹ ಒಂದು ಪ್ರಮೇಯ ನಿಮಗೆ ಬರ್ಬೋದು ಅಂತ ಹೇಳ್ತೇನೆ. ಅಥವಾ ವಾಯುವ್ಯದ ಭಾಗದಲ್ಲಿ ಹೆಚ್ಚಿನ ಸಮಯವನ್ನು ಕಳೆಯುವುದು, ಅಥವಾ ವಾಯುವ್ಯದ ಭಾಗದಲ್ಲಿನೇ ಬೆಡ್ರೂಮ್ ಇರುವುದು, ಇದು ಕೂಡ ಬಹಳ ಫೇವರಬಲ್ ಆಗುತ್ತೆ ನಿಮಗೆ, ಪರವಾಗಿಲ್ಲ. ಒಂದು ವೇಳೆ ಇಲ್ಲ, ಯಾಕಂದ್ರೆ ನಿಮ್ಮ ಮೂಲಾಂಕೆ ಬಂದು ಎರಡು ರಿಲೇಟೆಡ್ ಟು ಚಂದ್ರ, ಮೂನ್ಗೆ ಸಂಬಂಧಪಟ್ಟದ್ದು. ಹಾಗಾದ್ರೆ ನಾರ್ತ್ ವೆಸ್ಟ್ ಕಾರ್ನರ್ನ ಚೆನ್ನಾಗಿ ಇಟ್ಕೊಳ್ಬೇಕು ಒಂದು, ಆನಂತರಲ್ಲಿ ಹೆಚ್ಚಿನ ಸಮಯವನ್ನು ಕಳಿಬೇಕು ಎರಡು, ಏನು ಆಗುದಿಲ್ಲ ಅಂದ್ರೆ ಫೋಟೋ ಹಾಕೊಳ್ಬೋದು ಮೂರು. ಇದೆಲ್ಲ ಮಾಡಿದಾಗ ಮೇ ಬಿ ನಿಮಗೆ ನಾರ್ತ್ ವೆಸ್ಟ್ ನ ಒಂದು ಎನರ್ಜಿ ಅನ್ನೋದು ಅದು ನಿಮ್ಮ ಪಾಲಿಗೆ ಬಂದಾಗ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಜನಿಸೋರಿಗೆ ಅದು ಬಹಳ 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 ಫೇವರಬಲ್ ಆಗುತ್ತೆ. ನೀವು ಟ್ರೈ ಮಾಡಿ ನೋಡಿ ಅಂತ ಹೇಳ್ತೇನೆ. ಎಷ್ಟೋ ಜನಕ್ಕೆ ಈ ಟೆಕ್ನಿಕ್ ಅನ್ನು ಹೇಳಿಕೊಟ್ಟಿದ್ದೇನೆ, ಎಲ್ಲರೂ ಫಾಲೋ ಮಾಡ್ತಾರೆ, ಬೈ ಡಿಫಾಲ್ಟ್ ಆಗಿ ಕೂಡ ಫಾಲೋ ಮಾಡ್ತಾನೆ ಇರ್ತಾರೆ. ನಾವು ಹೇಳೋದಕ್ಕಿಂತ ಮುಂಚೆಯಿಂದಲೇ ಅವರಿಗೆ ಆಲ್ಮೋಸ್ಟ್ ಬಂದಿರುವಂತದ್ದು. ಎಲ್ಲರೂ ಕೂಡ ಮಾನಸಿಕ ನೆಮ್ಮದಿಯಲ್ಲಿರ್ತಾರೆ, ಏನೂ ತೊಂದರೆ ಇಲ್ಲ, ಅವ್ರಿಗೆ ದಾರಿ ಕಂಡು ಬರ್ತಾ ಉಂಟು, ನಾವೇನ್ ಮಾಡ್ಬೇಕಂತ. ಸೊ ಈ ಪರಿಸ್ಥಿತಿ ಅರ್ಥ ಮಾಡ್ಕೊಂಡ್ರೆ ನೀವು ಲೈಫನ್ನೇ ಗೆದ್ದು ಬಿಡ್ತೀರಾ, ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಓಕೆನಾ? ನೆಕ್ಸ್ಟ್ ಬಂದ್ಬೇಡ ಎಂಟು ಹದಿನೇಳು ಇಪ್ಪತ್ತಾರು. ಓಕೆ, ಎಂಟು ಹದಿನೇಳು ಇಪ್ಪತ್ತಾರನೇ ತಾರೀಕು ಜನಿಸೋರಿಗೆ ಮೂಲಾಂಕೆ ಬಂದು ಎಂಟಾಗಿರ್ತದೆ. ನಿಮಗೆ ಪಶ್ಚಿಮದ ದಿಕ್ಕು ಬಹಳ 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 ಫೇವರಬಲ್ ಆಗುತ್ತೆ. ಅಥವಾ ಪಶ್ಚಿಮ ದಿಕ್ಕಿನ ಮನೆನೇ ಸಿಗ್ಬೋದು ನಿಮಗೆ, ಪಶ್ಚಿಮ ದಿಕ್ಕಿ ಪಶ್ಚಿಮ ದಿಕ್ಕಲ್ಲಿ ಬಾಗಿಲಿರೋ ಮನೆನೇ ಸಿಗ್ಬೋದು, ಅಥವಾ ಎಲ್ಲೇ ಬಾಗಿಲಿದ್ರು ಪಶ್ಚಿಮ ದಿಕ್ಕಿಗೆ ಹೋಗುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗ್ಬೋದು, ಅಥವಾ ಪಶ್ಚಿಮ ದಿಕ್ಕಲ್ಲಿ ಬೆಡ್ರೂಮ್ ಬಂದಿರ್ಬೋದು, ಅಥವಾ ಪಶ್ಚಿಮ ದಿಕ್ಕಲ್ಲಿ ಹೆಚ್ಚಿನ ಸಮಯವನ್ನು ಕಳೆಯುವಂತ ಪ್ರಮೇಯ ಕೂಡ ನಿಮ್ಮ ಪಾಲಿಗೆ ಬರ್ಬೋದು. ಇದು ಬಹಳ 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 ಫೇವರಬಲ್ ಆಗಿದೆ. ನನ್ನ ಉದಾಹರಣೆ ಹೇಗೆ ಕೊಟ್ಟೆ ನಿಮಗೆ, ಸೇಮ್ ಪರಿಸ್ಥಿತಿ ಹಾಗೆ. ಈಗ ನನ್ನ ಮನೆಯಲ್ಲಿ ಯಾರಿದ್ದಾರೆ? ನನ್ನ ಮಗ ಇದ್ದಾನೆ. ಮಗ ಇದ್ದಾನೆ ಏನು, ಅವನು ತಾರೀಕು ಹತ್ತನೇ ತಾರೀಕು. ಹಾಗಾದ್ರೆ ಪಶ್ಚಿಮ ದಿಕ್ಕಿನ ಮನೆ ಮಗನಿಗೆ ಹತ್ತನೇ ತಾರೀಕು, ಅದು ಆಕ್ಚುಲಿ ಆಗುದಿಲ್ಲ, ಬಟ್ ಅವನ ಬೆಡ್ರೂಮ್ ಇರುವುದು ಈಸ್ಟಲ್ಲಿ, ಅವನು ಹೆಚ್ಚಿಗೆ ಈಸ್ಟಲ್ಲೇ ಇರ್ತಾನೆ, ಅವನು ಆಚೆ ಈಚೆ ಹೋಗುವುದೇ ಇಲ್ಲ. ಇದೊಂದು ಪರಿಸ್ಥಿತಿ. ನನ್ನ ಮಗಳಿಗೆ ಡೇಟ್ ಆಫ್ ಬರ್ತ್ ಬಂದು ಆ ಹದಿನಾರು, ಹದಿನಾರು ಅವಳಿಗೆ ನಾರ್ತ್ ಈಸ್ಟಲ್ಲಿ ಅವಳಿಗೆ ಅವಳ ಸ್ಟಡಿ ಟೇಬಲ್ ಉಂಟು, ಅಲ್ಲಿ ಕೂತ್ಕೊಳ್ತಾಳೆ ಬಂದು ನಾರ್ತ್ ಈಸ್ಟಲ್ಲಿ ಹದಿನೇಳನೇ ತಾರೀಕು, ರೈಟ್ ವಾ? ಇಲ್ಲಿಂಟು ಹದಿನೇಳನೇ ತಾರೀಕು. ಓಕೆ, ನಮ್ಮ ಸಾರಿ ಹದಿನಾರನೇ ತಾರೀಕು ನಾರ್ತ್ ಈಸ್ಟ್ ಅಲ್ಲಿ, ನಾರ್ತ್ ಈಸ್ಟ್ ಅಲ್ಲಿ ಅವಳ ಸ್ಟಡಿ ಟೇಬಲ್ ಇದೆ, ಅಲ್ಲೇ ಬಂದು ಕೂತ್ಕೊಳ್ತಾಳೆ. ಓಕೆನಾ? ಸೊ ಈ ರೀತಿಯಾಗಿ ನೀವು ನಿಮ್ಮ ಮನೆಯವ್ರನ್ನ ಬೇಕಾದ್ರೆ ನೋಡ್ಕೊಳ್ಳಿ. ಒಂದು ವೇಳೆ ಅಲ್ಲಿ ಇಲ್ಲ ಅಂದಾಗ ಅವರನ್ನ ಏನ್ ಮಾಡ್ಬೇಕಾಗುತ್ತೆ, ಅವರ ಡೇಟ್ ಆಫ್ ಬರ್ತ್ಗೆ ಸಂಬಂಧಪಟ್ಟಂತ ದಿಕ್ಕು ಯಾವ್ದುಂಟು ಇಲ್ಲಿ ಏನ್ ಕೊಟ್ಟಿದ್ದೇನೆ ಅದನ್ನ ಮಾರ್ಕ್ ಮಾಡ್ಕೊಂಡು ಅಲ್ಲಿ ಕೂರಿಸ್ಲಿಕ್ಕೆ ನೋಡಿ. ಈಗ ನಿಮ್ಮ ಮಕ್ಕಳು ಕಲಿಯುವುದಿಲ್ಲ, ಮಕ್ಕಳಿಗೆ ಪ್ರಾಬ್ಲಮ್, ಮಕ್ಕಳು ಹೇಳಿದ್ದು ಕೇಳುವುದಿಲ್ಲ, ಮಕ್ಕಳಿಗೆ ಸಮಸ್ಯೆ, ಮಕ್ಕಳಿಗೆ ಓದಿನಲ್ಲಿ ಇಂಟ್ರೆಸ್ಟ್ ಇಲ್ಲ, ಏನೋ ಒಂದು, ಆವಾಗ ಅವರಿಗೆ ಸಂಬಂಧಪಟ್ಟಂತೆ ಯಾವುದು ದಿಕ್ಕು ಇರುತ್ತಲ್ವಾ ಅವರ ಡೇಟ್ ಆಫ್ ಬರ್ತ್ ಅನ್ನ ನೋಡ್ಕೊಂಡು ಇಲ್ಲಿ ಡಿಸೈಡ್ ಮಾಡ್ಕೊಳ್ಳಿ ಎಲ್ಲಿ ಉಂಟಂತ. ಓಕೆನಾ? ಇಲ್ಲಿಂದ ಆ ದಿಕ್ಕಲ್ಲಿ ಕೂರಿಸ್ಲಿಕ್ಕೆ ಪ್ರಯತ್ನ ಮಾಡಿ. ಆವಾಗ ನೋಡಿ ಯಾವ ಇಂಪ್ಯಾಕ್ಟ್ ಕ್ರಿಯೇಟ್ ಆಗುತ್ತೆ ಅಂತ. ಯಾಕಂದ್ರೆ ಆ ದಿಕ್ಕಿನ ಎನರ್ಜಿಗೆ ಮ್ಯಾಚ್ ಆಗ್ಬಿಟ್ರೆ. ಈಗ ಎಣಿಸ್ಕೊಳ್ಳಿ, ಎಂಟು ಹತ್ತು ಎಂಟು ಹದಿನೇಳು ಇಪ್ಪತ್ತಾರನೇ ತಾರೀಕು ಜನಿಸಿದ್ದಾರೆ ನಿಮ್ಮ ಮಕ್ಕಳು, ಅವ್ರನ್ನ ಪೂರ್ವ ದಿಕ್ಕಲ್ಲಿ ಬಿಟ್ಟು ಬಿಟ್ರೆ ಈಗಂತೂ ಹೋಯ್ತದು, ಈಗಂತೂ ಪ್ರಾಬ್ಲಮ್ ಆಗುತ್ತೆ. ಯಾಕಂದ್ರೆ ಸೂರ್ಯ ಮತ್ತೆ ಶನಿಯ ಎನರ್ಜಿ ಏನುಂಟು ಅದು ಒಂಥರ ಕಾನ್ಫ್ಲಿಕ್ಟ್ ಅನ್ನ ಕ್ರಿಯೇಟ್ ಮಾಡುವಂಥದ್ದು, ಅದು ಆಗದಂತ ವಿಚಾರ. ಅದರಿಂದಾಗಿ ಮಕ್ಕಳು ಇರಿಟೇಟ್ಗೆ ಒಳಗಾಗ್ತಾರೆ, ಸಮಸ್ಯೆಗೆ ಒಳಗಾಗ್ತಾರೆ. ಅದೇ ರೀತಿ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟನೇ ತಾರೀಕು ಜನಿಸೋರಿಗೆ ನೀವು ಪಶ್ಚಿಮದ ಭಾಗದಲ್ಲಿ ಕೂರಿಸಿದ್ರೆ ಮೇ ಬಿ ಅದು ಕೂಡ ಸಮಸ್ಯೆ ಆಗುತ್ತೆ. ಹಾಗಾದ್ರೆ ಮಕ್ಕಳಿಗೆ ಬೇಕಾಗಿ ಕೂಡ ಈ ಟೆಕ್ನಿಕ್ ಅನ್ನ ಫಾಲೋ ಮಾಡಿ ನೋಡಿ, ಅವರ ಸ್ಟಡಿ ಟೇಬಲ್ ಅನ್ನು ಅಲ್ಲೇನೆ ನೀವು ಮ್ಯಾನೇಜ್ ಮಾಡಿ, ಅದು ಬಹಳ ಫೇವರಬಲ್ ಇಂಪ್ಯಾಕ್ಟ್ ಅನ್ನ, ಬಹಳ ಫೇವರಬಲ್ ರಿಸಲ್ಟ್ ಅನ್ನ ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್ ಮಾಡ್ತೇನೆ. ನೋಡಿ, ನಾನು ಯಾವ್ದಾದ್ರು ಒಂದು ವಿಡಿಯೋ ನಿಮಗೆ ಮಾಡಿ ಹಾಕ್ಬೇಕಾದ್ರೆ ಅದರಲ್ಲಿ ಒಂದಷ್ಟು ಎಕ್ಸ್ಪೀರಿಯನ್ಸ್ ಅನ್ನು ಗಳಿಸ್ಕೊಂಡೇ ಹಾಕಿರ್ತೇನೆ, ಸುಮ್ಮನೆ ಅಂತೂ ಹಾಕಿರಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಅದಕ್ಕೋಸ್ಕರ ಇದೆಲ್ಲ ಎಕ್ಸ್ಪೀರಿಯನ್ಸ್ ಮುಖಾಂತರ ಬಂದಿರುವಂಥದ್ದು. ನನ್ನ ಲೆಕ್ಕದಲ್ಲಿ ನೀವು ಇಂತಹ ವಿಡಿಯೋಗಳನ್ನ ಯಾವುದೇ ಯೂಟ್ಯೂಬಲ್ಲಿ ಎಲ್ಲಿ ಸರ್ಚ್ ಮಾಡಿದ್ರು ನಿಮಗೆ ಸಿಗುವ ಸಾಧ್ಯತೆಗಳು ತೀರಾ ತೀರಾ ಕಡಿಮೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ ಅಂತ ಹೇಳ್ತೇನೆ. ಸೊ ಈ ಟೆಕ್ನಿಕ್ ಅನ್ನು ಫಾಲೋ ಮಾಡಿ ನೋಡಿದಾಗ ಮೇ ಬಿ ನಿಮಗೆ ಬಂದಂತಹ ಒಂದಷ್ಟು ಸಮಸ್ಯೆಗಳು, ಒಂದಷ್ಟು ತೊಂದರೆಗಳು ದೂರ ಆಗುವಂತ ಎಲ್ಲಾ ಸಾಧ್ಯತೆ ಇದ್ದೇ ಇರುತ್ತೆ. ಹಾಗಾದ್ರೆ ಎಂಟು ಹದಿನೇಳು ಇಪ್ಪತ್ತಾರನೇ ತಾರೀಕು ಗೊತ್ತಾಯ್ತು. ಈಗ ಆನಂತರ ನಾಲ್ಕು ಹದಿಮೂರು ಅಲ್ವಾ, ಇದು ಎಲ್ಲ ಸ್ವಲ್ಪ ತೊಂದರೆ ಅಂಕೆ ಅಂತ ನ್ಯೂಮರಾಲಜಿಯಲ್ಲಿ ಹೇಳ್ತಾರಲ್ವಾ. ನಾಲ್ಕು ಅಂದ್ರೆ ಮೂಲ ಅಂಕೆ ಬಂದು ನಾಲ್ಕು ಅಲ್ವಾ. ಈಗ ಎಂಟು ಹದಿನೇಳು ಇಪ್ಪತ್ತಾರು ಇದು ಕೂಡ ಶನಿ ಅಂಕೆ, ಸ್ಟ್ರಗಲ್ ಆಗುತ್ತೆ. ನೀವು ಒಂದ್ ವೇಳೆ ಶನಿ ಅಂಕೆಗೆ ಶನಿ ಅಂಕೆಯಲ್ಲಿ ಇದ್ದಾಗ ಅದು ಸಮಸ್ಯೆ ಅಲ್ಲ, ಅದು ನಿಮಗೆ ದಾರಿ ತೋರಿಸ್ಬಿಡುದು. ಅದರ ವಿರುದ್ಧ ಗತಿಯಲ್ಲಿ ಹೋದಾಗ ಪ್ರಾಬ್ಲಮ್ ಕೂಡ ಆಗುತ್ತೆ. ಅದೇ ರೀತಿ ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದು. ಸೊ ಇಲ್ಲಿ ಆಕ್ಚುಲಿ ದರ್ವಾಜ ಬರಬಾರ್ದು ಅಂತ ಉಂಟು, ದರ್ವಾಜ ಬೇಕಾಗಿಲ್ಲ. ಬಟ್ ನೀವು ಎಲ್ಲೇ ಎಲ್ಲಿಂದ ನಿಮ್ಗೆ ದರ್ವಾಜ ಇದ್ರೂ ಕೂಡ, ಎಲ್ಲಿಂದ ನಿಮ್ಗೆ ಬಾಗಿಲಿದ್ರು ಕೂಡ ನೈಋತ್ಯಕ್ಕೆ ನೀವು ಪಾಸ, ನೈಋತ್ಯಕ್ಕೆ ಟಚ್ ಮಾಡ್ಕೊಂಡು ಪಾಸ್ ಆಗಿ ಹೋಗುವುದು, ಇಲ್ಲಿಂದ ಪಾಸ್ ಆಗಿ ಹೋಗುವುದು, ಇದು ಬಹಳ ಫೇವರಬಲ್ ಆಗುತ್ತೆ. ಎಲ್ಲೇ ಇದ್ರೂ ಕೂಡ ಇದು ಬಹಳ ಫೇವರಬಲ್ ಆಗುತ್ತೆ ನಿಮ್ಗೆ. ಆ ನಂತರ ಹೆಚ್ಚಿನ ಸಮಯವನ್ನು ನೈಋತ್ಯದಲ್ಲಿ ಕಳೆಯುವುದು, ಬೆಡ್ರೂಮ್ ಇದ್ರೆ ನೈಋತ್ಯದಲ್ಲಿ ಮಲಗುವುದು, ಅಥವಾ ಸ್ಟಡಿ ಟೇಬಲ್ ನೈಋತ್ಯದಲ್ಲಿ, ಅಥವಾ ನಿಮ್ಮ ವರ್ಕ್ ಫ್ರಮ್ ಹೋಮ್ ನೈಋತ್ಯದಲ್ಲಿ, ಅಥವಾ ಏನೇ ಇಲ್ಲದ ಒಂದು ಫೋಟೋ ಆದ್ರೂ ಕೂಡ ನೈಋತ್ಯದಲ್ಲಿ ಹಾಕೊಂಡಾಗ ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದನೇ ತಾರೀಕು ರಾಹುವಿನ ಅಂಕೆಯಲ್ಲಿ ಜನಿಸಿದವರಿಗೆ ಅದು ಬಹಳ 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 ಫೇವರಬಲ್ ಆಗುತ್ತೆ. ಡೆಫಿನೆಟ್ ಆಗಿ ಲೈಫಲ್ಲಿ ಗೆಲ್ಲುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ನೋಡಿ, ಟ್ರೈ ಮಾಡಿ ನೋಡಿ, ಯಾವುದೇ ಕಾರಣಕ್ಕೂ ನೆಗ್ಲೆಕ್ಷನ್ ಅಂದ್ರೆ ನೆಗ್ಲೆಕ್ಟ್ ಮಾಡಬೇಡಿ ಇದನ್ನ. ನೀವು ಟ್ರೈ ಮಾಡಿ ನೋಡಿ, ರಿಸಲ್ಟ್ ಬರುತ್ತೆ ಅಲ್ವ. ಯಾಕೆ ಯಾವುದೇ ಕಾರಣ ಕೂಡ ಇದರಲ್ಲಿ ಬ್ಯಾಡ್ ಇಂಪ್ಯಾಕ್ಟ್ ಇರೋದಿಲ್ಲ, ನಿಮಗೆ ಒಳ್ಳೆ ರಿಸಲ್ಟೇ ಬರುತ್ತೆ. ನಿಮ್ಮ ಡೇಟ್ ಆಫ್ ಬರ್ತ್ ಏನಿದೆ, ಅದಕ್ಕೆ ಸಂಬಂಧ ದಿಕ್ಕು ಯಾವುದಿದೆ, ಅದಕ್ಕೆ ಸಂಬಂಧಪಟ್ಟದ ಅಲ್ಲಿ ಪ್ಲಾನೆಟ್ಸ್ ಯಾವುದಿದೆ, ಅದಕ್ಕೆ ನಿಮ್ಮನ್ನ ನೀವು ಮ್ಯಾಚ್ ಮಾಡ್ಕೊಂಡಾಗ ಅದು ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಇಂಪ್ಯಾಕ್ಟ್ ಅನ್ನು ನಿಮ್ಮ ಪಾಲಿಗೆ ಕ್ರಿಯೇಟ್ ಮಾಡುತ್ತೆ. ಈಗ ನ್ಯೂಮರಾಲಜಿಯಲ್ಲಿ ಅದನ್ನೇ ತಾನೇ ಮಾಡುದು. ನಿಮ್ಮ ಡೇಟ್ ಆಫ್ ಬರ್ತ್ ಏನಿದೆ, ನಿಮ್ಮ ಡೆಸ್ಟಿನಿ ಅಂಕೆ ಏನಿದೆ, ಅದಕ್ಕೆ ಸಂಬಂಧಪಟ್ಟದ ಒಂದು ಹೆಸರನ್ನ ಚಾಯ್ಸ್ ಮಾಡ್ತಾರೆ, ಒಂದು ಆ ಒಂದು ಅಲ್ಫಾಬೆಟ್ಸ್ ಅನ್ನು ಚಾಯ್ಸ್ ಮಾಡ್ತಾರೆ, ಅಥವಾ ಅದಕ್ಕೆ ಮ್ಯಾಚ್ ಮಾಡಿರ್ತಾರೆ ತಾನೇ. ಸೇಮ್ ಪ್ರೊಸೀಜರ್ ಇಲ್ಲಿ ಕೂಡ, ಇಲ್ಲಿ ದಿಕ್ಕುಗಳಿಗೆ ನಿಮ್ಮ ಅಂಕೆಗಳನ್ನ ಮ್ಯಾಚ್ ಮಾಡಿದ್ರೆ ಆಯ್ತು, ಅಲ್ಲಿಗೆ ಫಿನಿಶ್. ಓಕೆನಾ, ಗೊತ್ತಾಯ್ತು ಅಂತ ಇಟ್ಕೊಳ್ತೀನಿ. ನೆಕ್ಸ್ಟ್ ಬಂದ್ಬೇಡ ಎಂಟು ಒಂಬತ್ತು ಹದಿನೆಂಟು ಇಪ್ಪತ್ತ ಏಳನೇ ತಾರೀಕಿಗೆ ಜನಿಸಿದವರಿಗೆ ಮೂಲಾಂಕೆ ಬಂದು ಸಾರಿ ಮೂಲಾಂಕೆ ಬಂದು ಒಂಬತ್ತಾಗಿರುತ್ತೆ. ಒಂಬತ್ತು ಹದಿನೆಂಟು ಇಪ್ಪತ್ತೇಳು ಮೂಲಾಂಕೆ ಬಂದು ಒಂಬತ್ತಾಗಿರುತ್ತೆ ಅಥವಾ ದಕ್ಷಿಣ ದಿಕ್ಕು. ಓಕೆನಾ? ಹಾಗಾದ್ರೆ ದಕ್ಷಿಣ ದಿಕ್ಕಿನಲ್ಲಿ ಬಾಗಿಲಿದ್ರೆ ನಿಮಗೆ ಫೇವರಬಲ್ ಆಗುತ್ತೆ, ಅಥವಾ ಎಲ್ಲೇ ಇದ್ರೂ ಕೂಡ ದಕ್ಷಿಣ ದಿಕ್ಕಿಗೇನೆ ನೀವು ಹೋದಾಗ, ಕೆಲಸಕ್ಕೆ ಹೋದಾಗ ಅದು ಫೇವರಬಲ್ ಆಗುತ್ತೆ, ಅಥವಾ ದಕ್ಷಿಣದ ದಿಕ್ಕಲ್ಲಿ ಬೆಡ್ರೂಮ್ ನಿಮ್ಗೆ ಅಂತೂ ಫೇವರಬಲ್ ಆಗುತ್ತೆ, ಅಥವಾ ದಕ್ಷಿಣ ದಿಕ್ಕಲ್ಲಿ ನಿಮ್ಮ ಯಾವುದೇ ಕೆಲಸ ಕಾರ್ಯಗಳು ಮಾಡೋದು ಕೂಡ ನಿಮಗೆ ಫೇವರಬಲ್ ಅಂತ ಆಗುತ್ತೆ, ಅಥವಾ ಹೆಚ್ಚಿನ ಸಮಯ ದಕ್ಷಿಣ ದಿಕ್ಕಲ್ಲಿ ಕಳೆಯುವುದು ಕೂಡ ಒಳ್ಳೇದಾಗುತ್ತೆ. ಏನೂ ಇಲ್ಲ, ಒಂದು ಫೋಟೋವನ್ನು ದಕ್ಷಿಣ ದಿಕ್ಕಲ್ಲಿ ನಿಮ್ಮ ಫೋಟೋವನ್ನು ಹಾಕೊಂಡ್ರು ಕೂಡ ಈ ತಾರೀಕಿಗೆ ನೀವು ಜನಿಸಿದ್ದಾದ್ರೆ ಅದು ಬಹಳ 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 ಫೇವರಬಲ್ ಇಂಪ್ಯಾಕ್ಟ್ ಅನ್ನು ನಿಮ್ಮ ಪಾಲಿಗೆ ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್ ಮಾಡಿದೆ. ಒಂದು ವೇಳೆ ಎಣಿಸ್ಕೊಳ್ಳಿ, ಒಂಬತ್ತು ಹದಿನೆಂಟು ಇಪ್ಪತ್ತೇಳನೇ ತಾರೀಕು ಜನಿಸಿರಾ, ನಿಮಗೆ ಉತ್ತರದ ಬದಿಯಲ್ಲಿ ಏನು ನಿಮ್ಮ ಬಾಗಿಲು ಬಂದಿದೆ, ಆದ್ರೆ ಉತ್ತರ ಬದಿಯಲ್ಲಿ ಜಾಸ್ತಿ ಇರ್ತೀರಾ, ಅಲ್ಲಿನೇ ಬೆಡ್ರೂಮ್ ಇದೆ, ಸೊ ಲೈಫಲ್ಲಿ ನಿಮಗೆ ಸಕ್ಸಸ್ ಕಡಿಮೆ ಅಂತ ಆಯ್ತು. ಖಂಡಿತ ನೀವು ಇರಿಟೇಟ್ಗೆ ಒಳಗಾಗ್ತೀರಾ, ತುಂಬಾನೇ ಸಮಸ್ಯೆ ನಿಮಗೆ ಹೆಚ್ಚಾಗಿ ನಿಮಗೆ ಏನಾಗುತ್ತೆ, ನರದೌರ್ಬಲ್ಯ ಬರ್ಬೋದು, ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ ಬರ್ಬೋದು, ರಿಲೇಷನ್ಶಿಪ್ ಪ್ರಾಬ್ಲಮ್ ಬರ್ಬೋದು, ಬೆಡ್ ನಿಮ್ಮ ಕೆಲಸದಲ್ಲಿ ಪ್ರಾಬ್ಲಮ್ ಬರ್ಬೋದು, ಬಿಸ್ನೆಸ್ ಅಲ್ಲಿ ಪ್ರಾಬ್ಲಮ್, ಎಲ್ಲಾ ಪ್ರಾಬ್ಲಮ್ ಕೂಡ ಕ್ರಿಯೇಟ್ ಆಗಿದೆ. ನಿಮಗೆ ಗೊತ್ತಾಗ್ಲಿ, నేను ಸರ್ ನಾನು ಆ ಪರಿಹಾರ ಮಾಡಿದೆ, ಈ ಪರಿಹಾರ ಮಾಡಿದೆ, ಅಲ್ಲಿ ಹೋದೆ, ಇಲ್ಲಿ ಹೋದೆ, ಆ ದೇವಸ್ಥಾನಕ್ಕೆ, ಈ ದೇವಸ್ಥಾನಕ್ಕೆ, ಆ ಮಂತ್ರಿ, ಎಲ್ಲ ಯಾವುದು ಪರಿಹಾರ ಸಿಗ್ತಾ ಇಲ್ಲ ಸರ್. ಹಾಗಾದ್ರೆ ಇಲ್ಲಿ ಎಲ್ಲೋ ಒಂದ್ ಕಡೆ ಈ ಸಮಸ್ಯೆ ಇರಬೇಕು. ಸೊ ಇದನ್ನ ಸರಿಯಾದ ರೈಟ್ ವೇಲಿ ನೀವು ಪರಿಗಣಿಸಲಿಕ್ಕೆ ಪ್ರಯತ್ನ ಮಾಡಿದಾಗ ನಿಮ್ಗೆ ಆನ್ಸರ್ ದೊರೆಯುತ್ತೆ. ನೀವೆಲ್ಲೋ ತಪ್ಪು ಮಾಡ್ತಾ ಇದ್ದೀರಾ, ಈಗ ಅದನ್ನು ಸರಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಬಹಳ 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 ಫೇವರಬಲ್ ರಿಸಲ್ಟ್ ಅನ್ನು ಅನುಭವಿಸ್ತೀರಾ. ಕೊನೆಗೆ ಬಂದ್ಮೇಣ ಆರು ಹದಿನೈದು ಇಪ್ಪತ್ನಾಲ್ಕು, ಇದನ್ನ ಬಹಳ ನ್ಯೂಮರಾಲಜಿಯಲ್ಲಿ ಬಹಳ ಫೇವರಬಲ್ ಅಂಕೆ ಅಂತ ಕರೀತಾರೆ, ಬಟ್ ಇದರ ರಹಸ್ಯನೇ ಬೇರೆ ಇರ್ತದೆ.
Number six. Okay, so ಇದು ಸೌತ್ ಈಸ್ಟ್ ಅಂದ್ರೆ ನಿಮ್ಮ ಶುಕ್ರನಿಗೆ ಸಂಬಂಧಪಟ್ಟಂತ ಅಂಕೆ, ಮನೆಯಲ್ಲಿ ಸೌತ್ ಈಸ್ಟ್ ಕಾರ್ನರ್ ಅಂದ್ರೆ ಅಗ್ನಿಮೂಲೆಗೆ ಸಂಬಂಧಪಟ್ಟ. ಹಾಗಾದ್ರೆ ಅಗ್ನಿಮೂಲೆಯಲ್ಲಿ ಬೆಡ್ರೂಮ್ ಇರೋದು ನಿಮಗೆ ಫೇವರಬಲ್ ಆಗುತ್ತೆ. ಅಗ್ನಿಮೂಲೆಯಲ್ಲಿ ಆ ಎಲ್ಲೊಂದ್ ಕಡೆ ನಿಮ್ಗೆ ಏನು ಆ ಮುಖ್ಯ ಬಾಗಿಲು ಬರೋದು ಅದು ಫೇವರಬಲ್ ಆಗುತ್ತೆ. ಕೆಲವರೆಲ್ಲ ಫ್ಲಾಟ್ ಮಾಡಿರ್ತಾರೆ ಆರು ಹದಿನೈದು ಇಪ್ಪತ್ನಾಲ್ಕನೇ ತಾರೀಕು, ಹಾಗಾದ್ರೆ ಅವ್ರಿಗೆ ಸೌತ್ ಈಸ್ಟ್ ಅಲ್ಲಿನೇ ಅವ್ರಿಗೆ ದರ್ವಾಜ ಸಿಗುವಂತ ಎಲ್ಲಾ ಸಾಧ್ಯತೆಗಳು ಇರ್ತವೆ, ಅದು ಅವ್ರಿಗಂತೂ ಫೇವರಬಲ್ ಆಗಿ ಆಗುತ್ತೆ, ಏನು ಸಮಸ್ಯೆ ಇಲ್ಲ. ಒಂದು ವೇಳೆ ಇಲ್ಲ ಅಂದ್ರೆ ಸೌತ್ ಈಸ್ಟ್ ಅಲ್ಲಿ ಹೆಚ್ಚಿನ ಸಮಯವನ್ನು ಕಳೀಲಿಕ್ಕೆ ಪ್ರಯತ್ನ ಮಾಡಿ, ಬೆಡ್ರೂಮ್ ಇದ್ರೆ ಅಲ್ಲೇ ಮಲ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಅಥವಾ ಒಂದು ಫೋಟೋವನ್ನು ಅಲ್ಲಿ ಹಾಕೊಳ್ಳಿ, ಅದು ನಿಮಗೆ ಫೇವರಬಲ್ ರಿಸಲ್ಟ್ ಅನ್ನ ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್ ಅಂತೂ ಮಾಡಿಯೇ ಮಾಡ್ತದೆ. ವರಿ ಮಾಡುವಂತ ಅಗತ್ಯ ಖಂಡಿತ ಇಲ್ಲ ಅಂತ ಹೇಳ್ತೇನೆ. ಓಕೆನಾ? ಸೊ ದಯವಿಟ್ಟು ನಾನೇನ್ ಹೇಳ್ತೀನಿ ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಸರಿಯಾದ ರೀತಿಯಲ್ಲಿ ಪರಿಶೀಲನೆಗೆ ಒಳಪಡಿಸದೆ ಏನೇನೋ ಎಣಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಓಕೆನಾ? ಸೊ ಒಂದು ವಿಷಯ, ನಿಮ್ಮ ಎನರ್ಜಿಯನ್ನ ಅಥವಾ ನಿಮ್ಮ ಡೇಟ್ ಆಫ್ ಬರ್ತ್ಗೆ ಸಂಬಂಧಪಟ್ಟಂತ ಎನರ್ಜಿಯನ್ನ ಮನೆಯಲ್ಲಿರುವ ಆ ಎನರ್ಜಿ ದಿಕ್ಕಿಗೆನೆ ಮ್ಯಾಚ್ ಮಾಡಿಡಿ. ಲೈಫಲ್ಲಿ ಒಂದಷ್ಟು ಉನ್ನತ ಮಟ್ಟಕ್ಕೆ ಇರುವಂತಹ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್ ಆಗುತ್ತೆ. ಇಷ್ಟವರೆಗೆ ದಾರಿ ಕಂಡು ಬಂದಿಲ್ಲ, ಈಗ ದಾರಿ ಕಂಡು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಮ್ಯಾಚ್ ಆಯಿತು. ಯಾಕಂದ್ರೆ ನಾನು ಆ ಹದಿನೇಳನೇ ತಾರೀಕಿಗೆ ಜನನ ನಂದು, ನಾನು ಎಲ್ಲಾ ದಿಕ್ಕಿಗೂ ಮುಖ ಮಾಡಿ ಕೂತಿದ್ದೇನೆ, ಅರ್ಥ ಮಾಡ್ಕೊಳ್ಳಿ. ದಕ್ಷಿಣ ದಿಕ್ಕಿಗೂ ಮುಖ ಮಾಡಿ, ದಕ್ಷಿಣದಲ್ಲಿ ದಕ್ಷಿಣ ದಿಕ್ಕಿಗೂ ಮುಖ ಮಾಡಿದ್ದೇನೆ, ಪೂರ್ವ ದಿಕ್ಕಿಗೂ ಮುಖ ಮಾಡಿದ್ದೇನೆ, ಆನಂತರ ಉತ್ತರ ದಿಕ್ಕಿಗೂ ಮುಖ ಮಾಡಿದ್ದೇನೆ, ಆನಂತರ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿದಾಗ ಅದೇನೋ ಫೇವರಬಲ್ ಆಯ್ತು ನನಗೆ. ಇಲ್ಲಾಂದ್ರೆ ಬರೇ ಇರಿಟೇಷನ್, ಕಿರಿಕಿರಿ ಎಲ್ಲ ಆಗ್ತಾ ಇತ್ತು. ಪಶ್ಚಿಮ ದಿಕ್ಕಿಗೆ ಮುಖ, ಅದೇನೋ ರಹಸ್ಯ ಗೊತ್ತಾಯ್ತು ಆವಾಗ ಎರಡ್ ಸಾವಿರದ ಹದಿನಾರರಲ್ಲಿ, ಓಕೆನಾ, ಟೂ ತೌಸಂಡ್ ಸಿಕ್ಸ್ಟೀನ್ ಏನೋ ರಹಸ್ಯ ಗೊತ್ತಾಯ್ತು. ಆ ನಂತರ ಕಂಟಿನ್ಯೂ ಆಗಿ ಅದನ್ನೇ ಮಾಡ್ಲಿಕ್ಕೆ ಶುರು ಮಾಡಿದೆ. ಸೊ ಈಗ ಇಲ್ಲಿ ಹೊಸ ಆಫೀಸ್ ಇದೆ, ಇಲ್ಲಿ ಕೂಡ ಬೇರೆ ಬೇರೆ ದಿಕ್ಕಲ್ಲಿ ಕೂತ್ಕೊಂಡು ಪ್ರಯತ್ನ ಅಂತೂ ಮಾಡಿದ್ದೇನೆ, ಸಕ್ಸಸ್ ಆಗಿಲ್ಲ. ಈಗ ಏನು ಪ್ರೋಗ್ರಾಮ್ ಕೊಡ್ತಾ ಇದ್ದೇನೆ ಅದು ಕೂಡ ಪಶ್ಚಿಮ ದಿಕ್ಕಿಯಲ್ಲಿ ಕೂತು ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿನೇ ಕೊಡ್ತಾ ಇದ್ದೇನೆ. ಸೊ ನನಗಂತೂ ಬಹಳ ಫೇವರಬಲ್ ಆಗಿದೆ. ಅದಕ್ಕೋಸ್ಕರ ನಿಮ್ಗೆ ಸಂಬಂಧಪಟ್ಟಂತೆ ನಿಮ್ಗೆ ಸಂಬಂಧಪಟ್ಟಂತೆ ಯಾವ ಡೇಟ್ ಆಫ್ ಬರ್ತ್ ಅಲ್ಲಿ ಜನನ ಅಥವಾ ಮಕ್ಕಳು, ತಂದೆ ತಾಯಿ ಯಾರು ಕೂಡ, ಸೊ ಅವರನ್ನ ಆ ದಿಕ್ಕಿನ ಎನರ್ಜಿಯನ್ನ ಪಡ್ಕೊಳ್ಳಿಕ್ಕೆ ಬೇಕಾಗಿ ಆ ದಿಕ್ಕಲ್ಲಿ ಕೂರಿಸಿ ಅವರನ್ನ, ಆ ದಿಕ್ಕಲ್ಲಿ ಮಲಗಿಸಿ ಅವರನ್ನ, ಆ ದಿಕ್ಕಲ್ಲಿ ಬಾಗಿಲಿದ್ರೆ ಪರವಾಗಿಲ್ಲ, ಅಲ್ಲಿಂದ ಹೊರಟೋದ್ರು ಪರವಾಗಿಲ್ಲ, ಇದು ಫೇವರಬಲ್ ಆಗುತ್ತೆ. ಓಕೆನಾ? ಅರ್ಥ ಆಯ್ತು ಅಂತ ಇಟ್ಕೊಳ್ತೀನಪ್ಪ. ಸೊ ಇದು ಬಹಳ ಆ ಈ ಥಿಯರಿ ಏನಿದೆ ಬಹಳ ಪ್ರಾಕ್ಟಿಕಲ್ ಆಗಿರುವಂಥದ್ದು. ಆ ಒಂದಷ್ಟು ಜನಕ್ಕೆ ಇದು ಹೆಲ್ಪ್ ಆಗುತ್ತೆ. ಅದರಿಂದಾಗಿ ನಿಮ್ಗೆ ಮಕ್ಕಳಿರ್ಬೋದು, ನೀವಿರ್ಬೋದು, ನಿಮ್ಗೆ ರಿಲೇಶನ್ಶಿಪ್ ಪ್ರಾಬ್ಲಮ್ ಇರ್ಬೋದು, ಯಾವುದೇ ಪ್ರಾಬ್ಲಮ್ ಇರುತ್ತೋ ಈ ಟೆಕ್ನಿಕ್ ಅನ್ನು ಫಾಲೋ ಮಾಡಿ ನೋಡಿ ಅಂತ ಹೇಳ್ತೇನೆ. ಕೆಲವೊಮ್ಮೆ ಏನಾಗುತ್ತೆ ಗೊತ್ತಾ, ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಆ ನಿಮ್ಮ ಮನೆಯಲ್ಲಿ ಯಾರಿಗೋ ಮದುವೆ ಆಗುತ್ತೆ, ನಿಮ್ಮ ಸೊಸೆ ಮನೆಗೆ ಬಂದ್ಲೀಗ, ಅವಾಗ ಅವಳ ಡೇಟ್ ಆಫ್ ಬರ್ತ್ ಬಂದು ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ಇರ್ತದೆ, ಅಥವಾ ನಿಮ್ಮ ಮನೆಯ ಬಾಗಿಲು ಒಂದು ವೆಸ್ಟ್ ಅಲ್ಲಿ ಇರ್ತದೆ, ಪಶ್ಚಿಮ ದಿಕ್ಕಲ್ಲಿ ಇರ್ತದೆ ಅಲ್ವಾ. ಸೊ ಅಲ್ಲೇ ಬೆಡ್ರೂಮ್ ಕೂಡ ಕೊಟ್ಟಿರ್ತೀರ ಅವರಿಗೆ ಪಶ್ಚಿಮ ದಿಕ್ಕಲ್ಲಿ. ಅವಾಗ ಏನಾಗುತ್ತೆ, ಆ ಸೊಸೆ ಮತ್ತೆ ಅತ್ತೆಯ ಮಧ್ಯೆ ವಿಪರೀತ ಇರಿಟೇಷನ್ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಯಾವುದೇ ಕಾರಣ ಕೂಡ ಅದು ಮ್ಯಾಚ್ ಅಲ್ಲ ಅಲ್ವಾ. ಆವಾಗ ನೀವು ನೋಡ್ಕೊಳ್ಬೇಕಾಗುತ್ತೆ ಇವರ ಡೇಟ್ ಆಫ್ ಬರ್ತ್ ಏನಿದೆ, ಸೊ ಅವರನ್ನ ಎಲ್ಲಿ ಮಲಗಿಸ್ಲಿಕ್ಕೆ ಸಾಧ್ಯ ಉಂಟು, ಎಲ್ಲಿ ಕೂರಿಸ್ಲಿಕ್ಕೆ ಸಾಧ್ಯ ಉಂಟು, ಎಲ್ಲಿ ಹೆಚ್ಚಾಗಿ ಅವರನ್ನು ನಾವು ಕಾಲ ಕಳೆಯುವಂತೆ ಮಾಡ್ಬೋದು. ಸೊ ಈ ಟೆಕ್ನಿಕ್ ಅನ್ನ ಫಾಲೋ ಮಾಡಿದಾಗ ಮೇ ಬಿ ನಿಮ್ಮ ಮನೆಯಲ್ಲಿ ಬರ್ತಕ್ಕಂಥ ಒಂದಷ್ಟು ನೆಗೆಟಿವಿಟಿ, ಒಂದಷ್ಟು ಪ್ರಾಬ್ಲಮ್ಸ್, ಒಂದಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಏನುಂಟು ಹಂಡ್ರೆಡ್ ಪರ್ಸೆಂಟ್ ದೂರ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆನಾ? ಟ್ರೈ ಮಾಡಿ ನೋಡಿ ಅಂತ ಹೇಳ್ತೇನೆ. ಬಹಳ ಬಹಳ ಫೇವರಬಲ್ ಆಗುತ್ತೆ, ಯಾವುದೇ ಸಮಸ್ಯೆ ಇಲ್ಲ. ಓಕೆನಾ?
ಕಾರ್ಯಕ್ರಮ ಮುಗಿಸುವ ಮುಗಿಸುವುದಕ್ಕಿಂತ ಮುಂಚೆ ಇದುವರೆಗೆ ಯಾರೆಲ್ಲ ನಮ್ಮ ARADDHYA AASTRO YouTube channel subscribe ಮಾಡಿಲ್ಲ, ದಯವಿಟ್ಟು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ ಅಂತ ಹೇಳ್ತೇನೆ. ವಿಡಿಯೋ ಇಷ್ಟ ಆದಲ್ಲಿ ಒಂದಷ್ಟು ಜನರ ಜೊತೆಗೆ ಇದನ್ನು ಹಂಚಿಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಅದರ ಜೊತೆಗೆ ಬಹಳ ವಿಶೇಷ ರೀತಿಯಲ್ಲಿ ಸ್ಕಿಪ್ ಮಾಡದೆ ಇದುವರೆಗೂ ಕೂಡ ನಮ್ಮ ವಿಡಿಯೋವನ್ನು ನೋಡಿದಂತಹ ಮಹಾನ್ ಮಹಾನೀಯ ವ್ಯಕ್ತಿಗಳಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಮತ್ತೊಂದು ವಿಡಿಯೋದಲ್ಲಿ ಬಹಳಷ್ಟು ರಹಸ್ಯಗಳನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಬಂದೇ ಬರ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ತೆ, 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 ಬಾಬಾ.